ಹಲೋ, ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ ಗೊತ್ತಿಲ್ಲ, ಕೇಳಿಸ್ತಾ ಇದ್ರೆ ಹಲೋ. ಅಕ್ಷಯ್ ನಮಸ್ತೆ. ಶಾಶ್ವತ್ ಗೌಡ, ಸಮ್ ಸಾಮ್ರಾಟ್ ಹಾಯ್, ಹಲೋ ರಕ್ಷಿತಾ, ಎಲ್ರಿಗೂ ನಮಸ್ಕಾರ. ಸೊ ನನಗೆ ಆಕ್ಚುಲಿ ಇನ್ಸ್ಟಾಗ್ರಾಮ್ live ಅದು ಇದು ಜಾಸ್ತಿ ಗೊತ್ತಿಲ್ಲ. ನನ್ನ ಫ್ರೆಂಡ್ ಹತ್ರ ಕೇಳಿ ಹೇಗೆ ಬರೋದು ಅಂತ ಕೇಳಿದೆ. ಅಂಡ್ ತುಂಬಾ ಟೈಮ್ ಕೂಡ ಆಗಿತ್ತು ನಾ ಬರದೆ. ನನ್ನ ವಾಯ್ಸ್ ಕೇಳಿಸ್ತಾ ಇದೆ ಅಲ್ವಾ? ಮ್ಯಾಂಗ್ಳೂರ್ ಮೇರಿ ಜಾನ್ ನಮಸ್ತೆ. ನಮ್ಮ ನಾಯಿಗಳು ಬೊಗಳೋಕ್ ಶುರು ಆದ್ರು. ಪಾಬ್ಲೋ ಪಾಬ್ಲೋ. ಸೊ ಮುಂಚೆ ನಮ್ಮ ಆಫೀಸ್ ತೋರಿಸ್ತೀನಿ, ತುಂಬಾ ಸಣ್ಣ ಜಾಗ. ಸೊ ಇದು ಜಾಗ ಮಂಗಳೂರಲ್ಲಿ. ಜೊತೆಗೆ ಈ ಸ್ಪೇಸ್ ನಂಗೆ ತುಂಬಾ ಇಷ್ಟ. ಇಲ್ಲೊಬ್ಬ ಮಲ್ಕೊಂಡಿದ್ದಾನೆ, ಇಲ್ಲೊಬ್ಳು ಮಲ್ಕೊಂಡಿದ್ದಾಳೆ. ಆಯ್ ಅಲ್ಲಿ ತಜೋ ಬರಿ ಬಲಿ. ಅಲ್ಲೊಬ್ಬ ಮಲ್ಕೊಂಡಿದ್ದಾನೆ, ಅದು ರೋಹಿತ್. ಎಸ್, ಸೊ ಇವತ್ತು live ಬಂದಿರೋ ಉದ್ದೇಶವನ್ನ ನಾನು ಹೇಳ್ತೀನಿ. ನಾವು ಆಕ್ಚುಲಿ ಫಸ್ಟಿಗೆ ಮಂಗಳೂರಿಂದ ಸಿನಿಮಾ ಮಾಡೋಕೆ ಶುರು ಮಾಡಿದಾಗ ಫಸ್ಟ್ ಸಿನಿಮಾ ಮಾಡಿದ್ದು ಒಂದು ಮೊಟ್ಟೆಯ ಕತೆ ಅಂತ. ಸೊ ಆ ಒಂದು ಮೊಟ್ಟೆಯ ಕತೆ ಮಾಡಬೇಕಾದ್ರೆ ನಮಗಿದ್ದಂಥ ಉದ್ದೇಶ ಏನಂದ್ರೆ ಒಂದು ಒಳ್ಳೆಯ ಕಥೆನ ತುಂಬಾ ಜನರಿಗೆ ತಲುಪಿಸ್ಬೇಕು ಅಂತ. ಅಂಡ್ ಆಗ ಆಕ್ಚುಲಿ ಮ್ಯಾಂಗೋ ಪಿಕಲ್ Entertainment ಒಂದು ಮೊಟ್ಟೆಯ ಕಥೆನ ಪ್ರೊಡ್ಯೂಸ್ ಮಾಡಿತ್ತು. ಅಂಡ್ ನಾನು ಮತ್ತೆ ನನ್ನ ತಂಡ ಸೇರಿ ಇದನ್ನ ಸಿನಿಮಾ ಮಾಡಿದ್ವಿ. ಅಂಡ್ ಆ ಸಿನಿಮಾ ನಾವು ಅನ್ಕೊಂಡಿದ್ದಕ್ಕಿಂತ ತುಂಬಾ ದೊಡ್ಡ ಯಶಸ್ಸನ್ನ ನಮ್ಮ ಕರ್ನಾಟಕ ನಮಗೆ ಕೊಡ್ತು. ಅವಾಗಿಂದ ನಮಗಿದ್ದ ಇಂಟೆನ್ಷನ್ ಒಂದೇನಂದ್ರೆ ಒಳ್ಳೆ ಕತೆಗಳನ್ನ ಹೇಳಬೇಕು. ಸೊ ಅದು ಕಮರ್ಷಿಯಲ್ ಹೌದಾ ಅಲ್ವಾ ಅನ್ನೋದು ಆಮೇಲೆ ನೋಡ್ಬೇಕು ಅಂತ. ಸೊ ವಿಡಿಯೋ ಲ್ಯಾಗಿಂಗ್ ಪನ್ನೊಂದಿಲ್ಲ ಅಂದ, ವಿಡಿಯೋ ಲ್ಯಾಗ್ ಬರ್ತಾ ಇದೆಯಾ? ಮಲಯಾಳ ಮಲಯಾಳಂ ಸಂಸಾರಿಕ ಪೆಟ್ಟು ಕರೆಕ್ಟ್ ಇದೆ ಅಲ್ವಾ? ಓಕೆ. ಸೊ ಒಂದು ಒಳ್ಳೆಯ ಕಥೆಯನ್ನ ಹೇಳಬೇಕು, ಆ ಕಥೆಯನ್ನ ಪ್ರೇಕ್ಷಕರು ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋದು ನಾನು ಯಾವಾಗ್ಲೂ ಅನ್ಕೊಂಡಂತಹ ಅಥವಾ ನಮ್ಮ ತಂಡ ಯಾವಾಗ್ಲೂ ಅನ್ಕೊಂಡಂತಹ ಒಂದು ಸೂತ್ರ. ಸೊ ಅದೇ ನಿಟ್ಟಿನಲ್ಲಿ ಇನ್ನೊಂದು ಸಿನಿಮಾ ನಾವು ತರ್ತಾ ಇದ್ವಿ, ಮ್ಯಾಂಗೋ ಪಿಕಲ್ Entertainment, ಈ ಪ್ರೊಡಕ್ಷನ್ ಹೌಸ್. ಇದರ ಎರಡನೇ ಸಿನಿಮಾ. ಇದಕ್ಕಿಂತ ಮುಂಚೆ ಒಂದು ಮೊಟ್ಟೆಯ ಕತೆ ಮಾಡಿತ್ತು. ಆ ಆ ಸಿನಿಮಾದ ಪೋಸ್ಟರ್ ಅನ್ನ ನಾಳೆ ಹಂಚ್ಕೋತಾ ಇದ್ವಿ. ಸೊ ಈ ಸಿನಿಮಾ ನನ್ನ ವೃತ್ತಿ ಜೀವನದಲ್ಲಿ ನಾನು ತುಂಬಾ ಹೆಮ್ಮೆ ಪಡ್ಬೋದಾದಂತ ಸಿನಿಮಾ. ಯಾಕಂದ್ರೆ ಇದು ಕಮರ್ಷಿಯಲಿ ನಾವು ಒಂದು ಕತೆ ಹೇಳಿ ದುಡ್ಡು ಮಾಡಬೇಕು ಅನ್ನೋದಕ್ಕಿಂತ ಒಂದು ಒಳ್ಳೆ ಸಿನಿಮಾನ್ ಮಾಡ್ತೇವೆ, ಆಮೇಲೆ ಅದರ ಗುಣಮಟ್ಟವನ್ನ, ಅದು ಕಮರ್ಷಿಯಲಿ ಎಷ್ಟು ದೊಡ್ಡದಾಗಬೇಕು ಅನ್ನೋದನ್ನ ಪ್ರೇಕ್ಷಕರು ಡಿಸೈಡ್ ಮಾಡಬೇಕು ಅಂತ ನಂಬಿದಂತ ಸಿನಿಮಾ ಅದು. ಅದರ ಹೆಸರನ್ನ ಕೂಡ ನಾಳೆ ಅನೌನ್ಸ್ ಮಾಡ್ತಾ ಇದೀವಿ. ಅದರ ಹೆಸರು ಮತ್ತೆ ಪೋಸ್ಟರ್ ನಾಳೆ ಸಾಯಂಕಾಲ ನಾಲ್ಕು ಗಂಟೆಗೆ ಸೊ ಅನೌನ್ಸ್ ಮಾಡ್ತಾ ಇದೀವಿ. ಇಲ್ಲಿ ತನಕ ಯಾವ ರೀತಿ ಲವ್ ಇತ್ತು ಅದೇ ರೀತಿಯ ಪ್ರೀತಿ ಯಾವಾಗಲೂ ನಮ್ಮ ತಂಡದ ಮೇಲಿರಲಿ. ಅಂಡ್ ಈ ಸಿನಿಮಾನ ನಾನು ಮತ್ತೆ ನನ್ನ ತಂಡ ಪ್ರಸ್ತುತಪಡಿಸ್ತಾ ಇದ್ದೀವಿ, ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಅಷ್ಟೇ ಹೇಳೋದಕ್ಕೆ ಇದ್ದಿದ್ದು. ತುಳು ಪಾತ್ರಡ ಒಂದು ತುಳು ಬರ್ಪುಣು. All the best, thank you so much. All the best for the Vetri. Thank you ಮೋನೆ. ಆ ಸುಗಮ್. ಸೊ ಈಗ ತುಂಬಾ ಮಲಯಾಳಂ ರಿಲೀಸ್ ಆದ್ಮೇಲೆ ಮಲಯಾಳಂ ಮೆಸೇಜ್ಗಳು ತುಂಬಾ ಬರ್ತಾ ಇದೆ. ಸೊ ಎಲ್ರಿಗೂ ಕೂಡ ತುಂಬಾ thank you, thank you so much. ನಾಳೆ ಸಾಯಂಕಾಲ ನಮ್ಮ ಹೊಸ ಸಿನಿಮಾದ ಪೋಸ್ಟರ್ ನನ್ನ ಪೇಜ್ನಲ್ಲಿ ಬರ್ತಾ ಇದೆ. ಸೊ ಎಲ್ಲ ನನ್ನ ಸಿನಿಮಾಗಳನ್ನ ಯಾವ ರೀತಿ ಬೆಂಬಲಿಸಿದರ ಅದೇ ರೀತಿ ಈ ಸಿನಿಮಾನು ಬೆಂಬಲಿಸಿ ಅನ್ನೋದಷ್ಟೇ ನಮ್ಮ ಬೇಡಿಕೆ. ನಾಳೆ ಸಾಯಂಕಾಲ ನಾಲ್ಕು ಗಂಟೆಗೆ. Thank you so much, bye. ಜಾಸ್ತಿ ಮಾತಾಡೋಕೆ ಬರಲ್ಲ ಇನ್ಸ್ಟಾಗ್ರಾಮಲ್ಲಿ ನಂಗೆ. ಆ ನಿಮ್ಮ ಮನೆ ನಾಯಿ ತೋರಿಸಿ, ಮನೆ ತೋರಿಸ್ದೆ, ಬಟ್ ಇನ್ನೊಂದ್ಸಲ ನಾಯಿ ತೋರಿಸ್ಬೇಕು. ಉಲ್ಲಾರ ಮಾತಾಡ್ಲಾ ರೋಹಿತ? ಒಲ್ಲೇರ್. ಇವನಪ್ಪ ಜಿಗ್ಗಿ ಅಂತ. ಜಿಗ್ಗಿ ಹಾಯ್ ಪನ್, ಹಾಯ್ ಪನ್ ಜಿಗ್ಗಿ, ಹಲೋ ಪನ್. ಹಾ, ಇನ್ನೊಬ್ಬ ಇವನ್ ಕ್ಯಾರ್ ಮಾಡಲ್ಲ ಯಾರನ್ನು, ಪಾಬ್ಲೋ ಅಂತ. ಹಾಯ್ ಪಾಬು ನಾಯ್, ಹಲೋ ಪಾಬು ನಾಯ್, ಹಲೋ ಪನ್ಲ ಮತ್ತೆ ಹಲೋ ಪನ್ಯ, ಕ್ಯಾರ್ ಮಾಡಲ್ಲ ಅವನು. ಇನ್ನೊಬ್ಳು ಇವಳು Maria, hi Maria, hello Maria, hi. ಅಷ್ಟೇ. Thank you so much ಎಲ್ರಿಗೂ. ನಾಳೆ ತಿರ್ಗವ್ ನೆಂಚಂದ ಗೊತ್ತಾಗ, ಹಾ ಈಗ ಗೊತ್ತಾಯ್ತು. So thank you so much. ನಾಳೆ ಸಿಗೋಣ. ಸೊ ನಮ್ಮ ಪೋಸ್ಟರ್ ಬರ್ತಾ ಇದೆ ನಾಳೆ ಸಾಯಂಕಾಲ. Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.